ತುಮಕೂರು ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಜಿಲ್ಲಾ ನೀರು ಸರಬರಾಜು ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ್ದಾರೆ. ಅವರು ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಹಾಗೂ ನೇರ ನೇಮಕಾತಿ ನಡೆಸುವಂತೆ ಆಗ್ರಹಿಸುತ್ತಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ನೀರು ಸರಬರಾಜು ಹೋರಾಟಗಾರರ ನೀರು ಸರಬರಾಜು ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ನೀರು ಸರಬರಾಜು ನೌಕರರ ಸಂಘಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸುಮಾರು 20-30 ವರ್ಷಗಳಿಂದ 210ಕ್ಕೂ ಹೆಚ್ಚು ನೌಕರರು ಪಂಪ್ ಹೌಸ್, ಲೀಕೇಜ್ ಮತ್ತು ವಾಲ್ಮ್ಯಾನ್ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 2022ರಲ್ಲಿ ಮುಷ್ಕರ ನಡೆಸಿದಾಗ ಶಾಸಕರು, ಆಯುಕ್ತರು ಹಾಗೂ ಮಹಾಪೌರರು ಸಮಾನ ವೇತನ ಹಾಗೂ ನೇರ ನೇಮಕಾತಿಗೆ ಭರವಸೆ ನೀಡಿದ್ದರು. ಆದರೆ 4 ವರ್ಷ ಕಳೆದರೂ ಯಾವುದೇ ನಿರ್ಧಾರ ಕೈಗೊಳ್ಳದ ಕಾರಣ ಚೂಬಾ ಬಡ್ತಿ ನೀಡಲು ಆಗ್ರಹಿಸಿ ನೌಕರರು ಮತ್ತೊಮ್ಮೆ ಧರಣಿ ನಡೆಸುತ್ತಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ.
ನೌಕರರ ಸಂಘದ ಅಧ್ಯಕ್ಷ ಕುಮಾರ್ ಅವರು ನಮಗೆ ನ್ಯಾಯ ದೊರಕದಿದ್ದರೆ ಹೋರಾಟ ಮುಂದುವರಿಸುತ್ತೇವೆ ಎಂದು ತಿಳಿಸಿದರು.
ತುಮಕೂರು ಮಹಾನಗರ ಪಾಲಿಕೆ ನೀರು ಸರಬರಾಜು ನೌಕರರ ವತಿಯಿಂದ ನಾವು ಇವತ್ತು ಬಜೆಟ್ನಲ್ಲಿ 2025-26ನೇ ಬಜೆಟ್ನಲ್ಲಿ ನೇರವಾಗಿ ನಮಗೆ ನೇರ ಪಾವತಿ ಮತ್ತು ನೇರ ನೇಮಕಾತಿ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ನೀರು ಸರಬರಾಜು ಇಲಾಖೆಯಲ್ಲಿರುವಂಥ ಖಾಲಿ ಹುದ್ದೆಗಳನ್ನು ಈ ಕೂಡಲೇ ನೇಮಕ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಮನವಿ ಪತ್ರ ನಾವು ಹಲವಾರು ಬಾರಿ ಮಿನಿಸ್ಟ್ರಿಗೆ ಮತ್ತು ಉಸ್ತುವಾರಿ ಮಂತ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಅವರು ಈ ಒಂದು ಮನವಿ ಪತ್ರವನ್ನು ಪರಿಗಣಿಸಿ ನಮ್ಮನ್ನು ಕಾಯಂ ಮಾಡಬೇಕು, ಕಾಯಂ ಮಾಡೋವರೆಗೂ ನೇರ ನೇಮಕಾತಿ ಕೊಡಬೇಕು ಅಂತ ಹೇಳಿಬಿಟ್ಟು ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ನನ್ನ ಹೆಸರು ಕುಮಾರ್ ಅಂತ.
ಸರ್, ಅದೇ ಅನ್ಯ ಕೆಲ್ಸಕ್ಕೆ ಬಳಸ್ತಾರೆ ಅನ್ನೋಂಥದ್ದು ಆರೋಪ ಮಾಡ್ತಾ ಇದ್ರೆ.
ಸರ್, ಅನ್ಯ ಕೆಲಸ ಅಂದರೆ ಇವತ್ತೇನು ಗುತ್ತಿಗೆ ಕಾರ್ಮಿಕರ ಕಾಯ್ದೆ ಅಡಿಯಲ್ಲಿ ನಾವು ಒಂದು ದಿನಕ್ಕೆ 8 ಅವರ್ ಕೆಲಸ ಮಾಡಬೇಕು. 8 ಅವರ್ ಕೆಲಸ ಆದಮೇಲೆ ನಮಗೆ ರೆಸ್ಟಿಗೆ ಕೊಡಬೇಕು. ಅದೇ ಯಾವುದೇ ರೆಸ್ಟ್ ಕೊಡ್ತಾ ಇಲ್ಲ ನಮಗೆ. ಬೆಳಗ್ಗೆ ಅಷ್ಟೊತ್ತಿಗೆ ನಾವು ರಾತ್ರಿ 12 ಗಂಟೆಗೆ ನೀರು ಕೊಟ್ಕೊಂಡು ಹೋಗಿ ಬಂದಮೇಲೆ ಬೆಳಗ್ಗೆ ಅಷ್ಟೊತ್ತಿಗೆ ಬಿಲ್ ಕಲೆಕ್ಟ್ರುಗಳು ಬರ್ತಾರೆ. ಅವ್ರ ಜೊತೆಲಿ ಹೋಗಿ ಇಷ್ಟು ಬಿಲ್ ಕಟ್ಟಿಸಿ, ಇಷ್ಟು ಕಂದಾಯ ಕಟ್ಟಿಸಿ, ಇಷ್ಟು ಇದು ಮಾಡಿ ಅಂತಾರೆ. ಅವ್ರು ಆತಿದ್ದಂಗೆ ನಾವು ಲೀಕೇಜ್ ಕೆಲಸ ಮಾಡಬೇಕು. ಇದು ನಿರಂತರವಾಗಿ ಕೆಲಸ ಇರ್ತದೆ. ನಮಗೆ ಹೆಚ್ಚುವರಿ ಕೆಲಸ ಜಾಸ್ತಿ ಮಾಡುತ್ತಾರೆ ಸರ್.
ಒಟ್ಟು ನಿಮ್ಮ ಬೇಡಿಕೆ ಬಜೆಟಲ್ಲಿ ಘೋಷಣೆ ಆಗಬೇಕು ಅನ್ನೋದು.
ಬಜೆಟ್ನಲ್ಲಿ ಘೋಷಣೆ ಆಗ್ಬೇಕು ಸರ್. ಅದಕ್ಕೋಸ್ಕರ ನಮ್ಮ ಜಾರಿ ಆಗ್ಬೇಕು, ಘೋಷಣೆ ಆಗ್ಬೇಕು.
ಪೌರ ಕಾರ್ಮಿಕರು ಇದೇ ಥರ ಹೋರಾಟ ಮಾಡಿ ನಮ್ಮ ಜೊತೆಲೇ ಹೋರಾಟ ಮಾಡಿದರು. ಅವ್ರಿಗೆ 24,000 ಜನಕ್ಕೆ ಒಂದೇ ಸರಿ ಕಾಯಿ ಮಾಡಿದ್ದಾರೆ.
ಅದರಲ್ಲೂ ಬೇಸಿಗೆ ಕಾಲ, ಕುಡಿಯೋ ನೀರು ಸಮಸ್ಯೆ ಆಗ್ತಾ ಇದೆ ಅಂತ ಜನಗಳು ಹೇಳ್ತಾ ಇದ್ದಾರೆ.
ಸರ್, ಜನಗಳು ಹೇಳ್ತಾರೆ, ನಾವು ಜನಗಳಿಗೆ ನೀರು ಬಿಟ್ಬಿಟ್ಟು ಒಂದು ವಾರದಿಂದ ರಿಕ್ವೆಸ್ಟ್ ಮಾಡಿ ಬಂದಿದ್ದೀವಿ. ನಾವು ಇನ್ನು 3ನೇ ತಾರೀಕಿಂದ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
15 ದಿವಸದಿಂದ ರಿಕ್ವೆಸ್ಟ್ ಮಾಡಿದ್ದೀವಿ
ನಿಮ್ಮ ಸಹಕಾರ ನಮಗಿರಬೇಕು. ಯಾಕೆ ನಾವು ಇಷ್ಟೊಂದು ಜನ ನಿರಂತರವಾಗಿ ನಾವು ನಿಮಗೆ ನೀರು ಬಿಟ್ಟಿದ್ದೀವಿ, ಕಾಯಿಮ್ ಆಗಿಲ್ಲ ಅಂತ ಜನಗಳು ನಮಗೆ ಹೋಗ್ರಿ ನಿಮ್ಮ ಹೋರಾಟ ಮಾಡಿ ನಿಮಗೆ ಪರ್ಮನೆಂಟ್ ಆಗಬೇಕು ಅಂತ ಜನಗಳ ಆಶೀರ್ವಾದ ತಗೊಂಡು ಬಂದಿದ್ದೀವಿ.
ಸರ್. ಸರ್ಕಾರ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕೈತೆ. ಪೌರ ಕಾರ್ಮಿಕರಿಗೆ ಮಾಡ್ಯಾರ, ವಾಟರ್ ಮ್ಯಾನ್ಗೆ ಯಾಕೆ ಮಾಡಿಲ್ಲ ಸರ್? ನಾವು ಅವ್ರಂಗೆ ಕೆಲಸ ಮಾಡಲ್ವ ಸರ್? ಹಗಲು ರಾತ್ರಿ ಅವ್ರಿಗೂ ಮಾಡಲಿ ಸರ್, ಮಾಡವ್ರೆ ನಮಗೂ ಮಾಡಲಿ ಸರ್.